ನಮಸ್ಕಾರ, ನಾನು ಭಾರತಿ ಮಂಜುನಾಥ್, Sharada Kala Kendra ಯೂಟ್ಯೂಬ್ ಚಾನಲ್ನಲ್ಲಿ ಇಂದು 17ನೇ ಸಂಚಿಕೆಯಲ್ಲಿ ಅನಂತ ಪದ್ಮನಾಭನ ಮೇಲೆ ಕಾಪಿ ರಾಗದ ಹಾಡನ್ನು ಹಾಡ್ತಾ ಇದ್ದೀನಿ. ಬರ್ಕೊಳ್ಳಿ, ಕಲ್ತ್ಕೊಳ್ಳಿ. ಜನ್ಮ ಸಾರ್ಥಕವಾಯಿತು ಜನಾರ್ದನನಾನಂತ ಪದ್ಮನಾಭನ ಕಂಡು ಜನ್ಮ ಸಾರ್ಥಕವಾಯಿತು ಜನಾರ್ದನನಾನಂತ ಪದ್ಮನಾಭನ ಕಂಡು ಜನ್ಮ ಸಾರ್ಥಕವಾಯಿತು. ಓ ಮೊದಲ ಬಾಗಿಲಿ ನಿಮ್ಮ ಮುದ್ದು ಮುಖವನು ಕಂಡೆ, ಮುದದಿಂದ ಕಿರೀಟ ಕರ್ಣಕುಂಡಲ ಕಂಡೆ. ಮೊದಲ ಬಾಗಿಲಿ ನಿಮ್ಮ ಮುದ್ದು ಮುಖವನು ಕಂಡೆ, ಮುದದಿಂದ ಕಿರೀಟ ಕರ್ಣಕುಂಡಲ ಕಂಡೆ. ಮುದ್ದು ಕೈಗಳ ಕಂಡೆ ಶ್ರೀವತ್ಸ ಕೌಸ್ತುಭ ಕಂಡೆ, ಮುದ್ದು ಕೈಗಳ ಕಂಡೆ ಶ್ರೀವತ್ಸ ಕೌಸ್ತುಭ ಕಂಡೆ. ಕೊರಳೊಳು ವೈಜಯಂತಿ ಮಾಲೆಯನ ಕಂಡೆ, ಜನ್ಮ ಸಾರ್ಥಕವಾಯಿತು ಜನಾರ್ದನನಾನಂತ ಪದ್ಮನಾಭನ ಕಂಡು ಜನ್ಮ ಸಾರ್ಥಕವಾಯಿತು. ಓ ಎರಡನೇ ಬಾಗಿಲಿ ನಿಮ್ಮ ನಾಭಿ ಕಮಲ ಕಂಡೆ, ಉಡಿಗೆಜ್ಜೆ ಮೊದಲಾದ ಹೊಳೆವ ಪೀತಾಂಬರ ಕಂಡೆ. ಎರಡನೇ ಬಾಗಿಲಿ ನಿಮ್ಮ ನಾಭಿ ಕಮಲ ಕಂಡೆ, ಉಡಿಗೆಜ್ಜೆ ಮೊದಲಾದ ಹೊಳೆವ ಪೀತಾಂಬರ ಕಂಡೆ. ನಡುವಿನೊಡ್ಯಾಣವು ಹೊಳೆವ ಕಾಂಚಿಯ ಧಾಮ, ನಡುವಿನೊಡ್ಯಾಣವು ಹೊಳೆವ ಕಾಂಚಿಯ ಧಾಮ. ಕಿರುಗೆಜ್ಜೆ ಮೊದಲಾದ ವಲ್ಲಿಯನ ಕಂಡೆ, ಜನ್ಮ ಸಾರ್ಥಕವಾಯಿತು ಜನಾರ್ದನನಾನಂತ ಪದ್ಮನಾಭನ ಕಂಡು ಜನ್ಮ ಸಾರ್ಥಕವಾಯಿತು. ಓ ಮೂರನೇ ಬಾಗಿಲಿ ನಿಮ್ಮ ಮುದ್ದು ಚರಣವ ಕಂಡೆ, ಶ್ರೀದೇವಿ ಭೂದೇವಿ ಸೇವೆ ಮಾಳ್ಪುದು ಕಂಡೆ. ಮೂರನೇ ಬಾಗಿಲಿ ನಿಮ್ಮ ಮುದ್ದು ಚರಣವ ಕಂಡೆ, ಶ್ರೀದೇವಿ ಭೂದೇವಿ ಸೇವೆ ಮಾಳ್ಪುದು ಕಂಡೆ. ಸುರರು ಮಾನವರೆಲ್ಲ ಸ್ತೋತ್ರ ಮಾಳ್ಪುದು ಕಂಡೆ, ಸುರರು ಮಾನವರೆಲ್ಲ ಸ್ತೋತ್ರ ಮಾಡ್ಬೋದು ಕಂಡೆ ಉರಗ ಶಯನ ಶ್ರೀ ಹಯವದನನ ಕಂಡೆ ಉರಗ ಶಯನ ಶ್ರೀ ಹಯವದನನ ಕಂಡೆ ಜನ್ಮ ಸಾರ್ಥಕವಾಯಿತು ಜನಾರ್ದನನಾನಂತ ಪದ್ಮನಾಭನ ಕಂಡು ಜನ್ಮ ಸಾರ್ಥಕವಾಯಿತು ಜನಾರ್ದನನಾನಂತ ಪದ್ಮನಾಭನ ಕಂಡು ಜನ್ಮ ಸಾರ್ಥಕವಾಯಿತು. ಓ. ಇದು 17ನೇ ಸಂಚಿಕೆ. ಅಂದರೆ 16 ಹಾಡುಗಳನ್ನು ನೀವು ಬರ್ಕೊಂಡು ಕಲ್ತ್ಕೊಂಡಿದ್ದೀರಾ. ಸುಮಾರು ಜನ ನನಗೆ ಮೆಸೇಜು ಮಾಡಿದ್ದೀರಾ, ಕೆಲವರು ಹಾಡುಗಳನ್ನು ಕೂಡ ಹಾಡಿ ಕಳಿಸಿದ್ದೀರಾ. ನನಗೆ ತುಂಬ ಸಂತೋಷ ಆಗಿದೆ. ಹೀಗೆ ಬರ್ಕೊಳ್ತಾ ಇರಿ, ಕಲ್ತ್ಕೊಳ್ತಾ ಇರಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡ್ತಾಯಿರಿ.